ನಮಗೆ ಎಷ್ಟೇ ನೆಗಡಿ, ಕೆಮ್ಮು ಇಲ್ಲ ಗಂಟಲು ಬ್ಯಾನಿ ಇರಲಿ ರೀ, ಹಿಂಗೆ ಚಹಾ ಮಾಡಿಕೊಂಡು ಕುಡೀರಿ, ಹೆಂಗೆ ಅವೆಲ್ಲ ಓಡ್ ಹೋಗ್ತಾವಂತ ನೀವೇ ನೋಡಟ್ರಂತ. ಅದಕ್ಕೆ ಬರ್ರಿ ಇವತ್ತ ಈ ಚಳಿಗಾಲ ಸ್ಪೆಷಲ್ ಚಹಾ ಸಲುವಾಗಿ ಒಂದು ಮಸಾಲೆ ರೆಡಿ ಮಾಡಿ ಹೆಂಗೆ ತಿಂಗಳ ತನಕ ಸ್ಟೋರ್ ಮಾಡಿ ಇಡ್ಬೋದಂತ ತೋರಿಸ್ತೀನಿ ರೀ. ಇಲ್ಲಿ ನಾವೊಂದು ನೂರು ಗ್ರಾಮಷ್ಟು ಒಣ ಶುಂಠಿ ತೊಗೊಂಡೇನ್ರಿ. ಇದು ಚಲೋ ಒಣಗಿದ ಶುಂಠಿ ಅದ ರೀ. ಮತ್ತು ಇದ್ರ ಸರಿ ಮತ್ತೇನು ತೊಗೊಂಡೇನಿ ನೋಡ್ರಿ, ಒಂದು ಚಮಚ ಕರಿಮೆಣಸು, ಹತ್ತರ್ಲಿಂದ ಹದಿನೈದು ಲವಂಗು, ಒಂದೇ ಒಂದು ಇಲೈಚಿ ರೀ, ಅದೇ ರೀ ಏಲಕ್ಕಿ ತೊಗೊಂಡೇನಿ. ಮತ್ತು ಒಂದು ಇಂಚಿಲ್ ಏನು ಮಾಡೀನಿ ಚಕ್ಕಿ ತೊಗೊಂಡೇನಿ ರೀ. ಇಷ್ಟೇ ಸಾಕ್ರಿ. ಭಾಳ ಸಿಂಪಲ್ ರೆಸಿಪಿ ಅದ ರೀ ಇವತ್ತಿಂದು. ಈಗೇನಪ್ಪ ಅಂತಂದ್ರೆ ನಾ ಈ ಕುಟ್ಟ ಕಲ್ಲಿನಾಗ ಈ ಒಣ ಶುಂಠಿ ಹಾಕಿ ಸ್ವಲ್ಪ ಕೊಡ್ತೀನಂತ್ರಿ. ಈಗ ನಾವೇನಾರ ಡೈರೆಕ್ಟಾಗಿ ನಾವು ಮಿಕ್ಸಿ ಜಾರ್ನಾಗ ಹಾಕ್ತೇವಂತಂದ್ರೆ ಸ್ವಲ್ಪ ಆ ಬ್ಲೇಡು ಹಾಳಾಗೋ ಚಾನ್ಸ್ ಇರ್ತದಲ್ರಿ. ಹೀಗಾಗಿ ಹಿಂಗೆ ಸ್ವಲ್ಪ ಕುಟ್ಟಿ ಅಂದ್ರೆ ಅವಳ ಚವಳ ಕುಟ್ಟಿ ನಾವು ಮಾಡ್ಕೊಂಡೇವಂತಂದ್ರೆ ಭಾಳ ಜಲ್ದಿ ಗ್ರೈಂಡ್ ಮಾಡ್ಕೋಬೋದ್ರಿ. ಮತ್ತು ನಮ್ಮದು ಜಾರ್ನು ಚಲೋ ಇರ್ತದೆ. ಮತ್ತು ಈಗ ನೋಡ್ರಿ ಸ್ವಲ್ಪ ಕುಟ್ಟಿನಿ. ಈಗ ಇದ್ರಾಗ ಉಳ್ದಿದ್ದ ಮಸಾಲೆಗಳು ಹಾಗೆ ಉಳ್ದಿದ್ದ ಶುಂಠಿನೂ ಹಾಕ್ಬಿಡ್ತೀನಂತ. ಈಗ ಹಾಗೆ ಅವಳ ಚವಳ ಕುಟ್ಟಿ ಇಡ್ತೀನಂತ್ರಿ. ಈಗ ಆ ಮಸಾಲ ಪುಡಿ ರೀ, ಅಂದ್ರೆ ಮಸಾಲೆ ಚಾ ಮಾಡ್ಲಕ್ಕೇನು ಪುಡಿ ಮಾಡ್ಕೊತಾರಲ್ರಿ, ಅದು ಬೇರೆ ರೀ. ಅದ್ರಾಗ ಇನ್ನೊಂದಿಸು ಮಸಾಲೆಗಳು ಸೇರಿಸಿ ಅವಕ್ಕೆ ಸ್ವಲ್ಪ ಸಣ್ಣ ಉರಿದಾಗ ಹುರಿದು ಅದ್ರದ್ದು ಪುಡಿ ಮಾಡ್ಕೊತಾರ್ರಿ. ಆದರೆ ನಾ ಇಲ್ಲಿ ಈ ಚಳಿಗಾಲ ಸ್ಪೆಷಲ್ದು ಇದು ಪೌಡರು ಮಾಡೋದು ತೋರಿಸ್ಲತ್ತೀನಿ. ಎಂಥದ್ದೇ ನೆಗಡಿ ಕೆಮ್ಮು ಏನೇ ಇರಲಿ ರೀ, ಅದಕ್ಕೆ ಭಾಳ ಇದು ಅನುಕೂಲ ಆಗ್ತದೆ. ಹೀಗಾಗಿ ಇದನ್ನು ಶೇರ್ ಮಾಡ್ಕೊಳತ್ತೀನಿ ರೀ. ಅದನ್ನು ಏನೋ ಸ್ವಲ್ಪ ದಿವ್ಸನಾಗ ಆ ರೆಸಿಪಿನೂ ಶೇರ್ ಮಾಡ್ಕೋತೀನಂತ. ಈಗ ಒಂದು ಮಿಕ್ಸಿ ಜಾರ್ನಾಗ ಎಲ್ಲ ಹಾಕ್ಬಿಡ್ತೀನಂತ್ರಿ. ಹಾಕಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಪೌಡರ್ ಮಾಡ್ಕೊಂಡು ಬರ್ತೀನಂತ. ಪೂರ್ತಿ ಪೌಡರ್ನು ನಾ ಅಂದ್ರೆ ಹಿಟ್ಟಿನ ಥರನೂ ಮಾಡ್ಕೊಂಡು ಬರಲ್ಲ, ಸ್ವಲ್ಪ ನೋಡ್ರಿ, ಸ್ವಲ್ಪ ತರಿ ತರಿ ಇದ್ರೂ ನಡೀತದ. ಈಗ ತೋರಿಸ್ತೀನಂತ ನಿಮ್ಗೆ ಹೆಂಗಿರ್ಬೇಕಂತ ನೋಡ್ರಿ, ಹಿಂಗಿರಬೇಕು. ಈಗೇನಿಲ್ರಿ, ಇದಕ್ಕೆ ಸ್ಟೋರ್ ಮಾಡಿ ಹೆಂಗೆ ಇಟ್ಕೋಬೇಕಂತ ತೋರಿಸ್ತೀನಂತ. ನಾವೇನು ಮಾಡಬೇಕಾಗ್ತದ, ಒಂದು ಒಣಗಿದ್ದು ಬಾಟಲ್ ತೊಗೋಬೇಕಾಗ್ತದ. ಗ್ಲಾಸಿಂದರ ತಗೋರಿ, ಇಲ್ಲ ಪ್ಲಾಸ್ಟಿಕ್ ಅದರ ತಗೋರಿ, ನಡೀತದ. ನಾ ಇಲ್ಲಿ ಗ್ಲಾಸ್ದು ಬಾಟಲ್ ತೊಗೊಂಡೇನ್ರಿ, ಚಲೋ ಒಣಗಿದ್ದದ. ಇದ್ರಾಗ ಈ ಎಲ್ಲ ಪುಡಿ ಹಾಕ್ಬಿಡ್ತೀನಂತ. ನೀವು ಒಂದು ಸಲ ಮಾಡಿಟ್ರಿ ಅಂತಂದ್ರೆ ತಿಂಗಳೇನ್ರಿ ಎರಡು ತಿಂಗಳ ತನೂ ನಾವು ಇದಕ್ಕೆ ಹೀಗೆ ಇಡ್ಬೋದು, ಏನು ಹಾಳಾಗಲ್ಲ ನೋಡ್ರಿ. ಈಗ ಟೈಟಾಗಿ ಮುಚ್ಚಿ ಇಟ್ಬಿಡಬೇಕು. ಬೇಕಾದಾಗ ನಾವು ಹಾಗೆ ಬಳಸ್ಕೊತಾ ಹೋಗ್ಬೇಕಾಗ್ತದೆ. ಮತ್ತು ಈಗ ಹಸಿ ಶುಂಠಿ ಏನಾಗ್ತದ್ರಿ, ಅದು ಮ್ಯಾಲಿನ ಸೊಪ್ಪಿ ತೆಗೆದು ಗೀಚಿ ಎಲ್ಲ ಹಾಕಬೇಕಲ್ಲ, ಅದಕ್ಕಿಂತ ಇದು ಭಾಳ ಈಸಿ ಮೆಥಡ್ ಅದ, ಹಾಗೆ ಸ್ಟ್ರಾಂಗ್ನು ಇರ್ತದೆ. ಈಗ ನಾರ್ಮಲಿ ಚಹಾ ಹೆಂಗೆ ಮಾಡ್ಕೋತೇವೆ ಹಂಗೆ ಮಾಡ್ಕೊಂಡ್ರೆ ಆಯ್ತು ರೀ. ಅಂದ್ರೆ ನೀರಾಗ ಹಾಕಿ ಸ್ವಲ್ಪ, ಅಂದ್ರೆ ಈ ಪುಡಿ ನೀರಾಗ ಹಾಕಿ ಕುದಿಸ್ತೇವಂದ್ರೆ ಚಲೋ ಫ್ಲೇವರ್ ಬಿಟ್ಕೊಡ್ತದೆ. ಹೀಗಾಗಿ ನೀರಾಗ ಕುದಿಸಿನಿ ಆಮೇಲೆ ನಾವು ಹಾಲು ಹಾಕಬೇಕಾಗ್ತದೆ.
ಈಗ ನೀವು ನೆಗಡಿಗೆ, ಕೆಮ್ಮಿಗೆ ಇಲ್ಲ ಗಂಟಲು ನೋವಿಗೆ ಏನಾರ ಚಹಾ ಮಾಡ್ಕೊಳತ್ತೀರ ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕೋರಿ. ಇಲ್ಲ ಸುಮ್ಮನೆ ಫ್ಲೇವರ್ ಬೇಕಂತಂದ್ರೆ ನಾವು ದಿನ ಚಹಾ ಮಾಡ್ಲತ್ರ ಸ್ವಲ್ಪ ಸ್ವಲ್ಪ ಹಾಕ್ತಾರನು ಭಾಳ ಚಲೋ ಫ್ಲೇವರ್ ಬರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಚಲೋ ಇರ್ತದ್ರಿ. ಇಲ್ಲಾಂದ್ರೆ ನೀರಾಗ ಹಾಕಿ ಹಾಗೆ ಕುದಿಸಿನೂ ನೀವು ಖಾಡ ಕುಡ್ದಂಗೆ ರೀ, ಅದೇ ಕಷಾಯ ಮಾಡ್ಕೊಂಡು ಕುಡಿತೇವಲ್ರಿ, ಹಂಗೆ ಕುಡಿದ್ರೂ ನಡೀತದೆ. ಒಟ್ನಾಗ ಭಾರಿ ಎಫೆಕ್ಟಿವ್ ಇರ್ತದ್ರಿ. ಹಾಗಾದ್ರೆ ಈ ಚಳಿಗಾಲ ಮುಗಿಯೋದ್ರಾಗ ಒಂದ್ಸಲ ಮಾಡಿ ಕುಡಿದು ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.